Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ರಾಜಕೀಯದಲ್ಲಿ ಪವರ್ ಶೇರಿಂಗ್ ಫೈಟ್ ಜೋರಾಗಿ ನಡೀತಾ ಇದೆ. ನವೆಂಬರ್ನಲ್ಲೇ ಪಟ್ಟಕ್ಕೆ ಏರೋದಕ್ಕೆ ಬಂಡೆ ಬಿಗಿಪಟ್ಟು ಹಿಡಿದಿದ್ದಾರೆ. ಖರ್ಗೆ ಭೇಟಿಯ ನಂತರ ಡಿಕೆಶಿಯ ಮುಂದಿನ ಹೆಜ್ಜೆ ಏನು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕುತೂಹಲ ಮೂಡಿಸಿದೆ ಡಿಕೆಶಿಯ ನಿರ್ಧಾರ. ನಾಯಕತ್ವ ಬದಲಾವಣೆಯ ವಿಚಾರದ ಬಗ್ಗೆ ವರಿಷ್ಠರಿಗೆ ಯಾವುದೇ ರೀತಿಯಾದಂತಹ ಆಸಕ್ತಿ ಇಲ್ವಾ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆಯನ್ನ ಇವತ್ತು ಭೇಟಿ ಮಾಡಿ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ D C M D K Shivakumar. A I C C ಅಧ್ಯಕ್ಷರ ಭೇಟಿಯ ನಂತರವೇ ಡಿಕೆ ಅವರ ಮುಂದಿನ ಹೆಜ್ಜೆ ಏನು ಅನ್ನೋದು ಗೊತ್ತಾಗತ್ತೆ. ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಡಿಸಿಎಂ ಡಿಕೆಶಿಯ ನಿರ್ಧಾರ. ನವೆಂಬರ್ನಲ್ಲೇ ಸಿಎಂ ಪಟ್ಟಕ್ಕೆ ಏರ್ಬೇಕು ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಸಕಲ ಕಸರತ್ತನ್ನು ಕೂಡ ನಡೆಸ್ತಾ ಇದ್ದಾರೆ. ಭೇಟಿ ವೇಳೆ ಏನೆಲ್ಲ ಚರ್ಚೆ ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಡಿಕೆಶಿಗೆ ಬಹಳಷ್ಟು ಕುತೂಹಲ ಇದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಭೇಟಿ ಬಳಿಕ ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಡಿಕೆಶಿಗೆ ಖರ್ಗೆ ಅವರಿಂದ ಹಾಗಾದ್ರೆ ಏನು ಸಲಹೆ ನೀಡ್ತಾರೆ, ಆ ಒಂದು ಸಲಹೆಯ ನಂತರದಲ್ಲಿ ಡಿಕೆಶಿ ಮುಂದೆ ಯಾವ ರೀತಿಯಾದಂತಹ ಪ್ಲಾನ್ ಅನ್ನ ರೂಪಿಸ್ತಾರೆ, ಯಾವ ರೀತಿಯ ತಂತ್ರವನ್ನು ರೂಪಿಸ್ತಾರೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣವಾಗುತ್ತೆ. ದೆಹಲಿಯ ಶಾಸಕರ ಭೇಟಿಯ ಬಗ್ಗೆ ತನ್ನ ಪಾತ್ರವಿರದ ಬಗ್ಗೆ ಡಿಕೆಶಿ ಏನಾದ್ರೂ ಮನವರಿಕೆ ಮಾಡುವಂತ ಕೆಲಸವನ್ನ ಖರ್ಗೆ ಮುಂದೆ ಮಾಡ್ತಾರಾ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿಗೆ ಬರುವಂತೆ ಸೂಚನೆಯನ್ನ ನೀಡಿದ್ರೆ ಮತ್ತೆ ಡಿಕೆಶಿ ದೆಹಲಿಗೆ ತೆರಳೋದಕ್ಕೆ ಸಜ್ಜಾಗ್ತಾರೆ. ತಾವು ಸೂಚನೆಯನ್ನ ನೀಡಿದ್ರೆ ಕೆಪಿಸಿಸಿ ಹುದ್ದೆ ತ್ಯಜಿಸೋದ್ರ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆಗೆ ಮಾಹಿತಿಯನ್ನ ನೀಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಭೇಟಿಯ ನಂತರ ಮುಂದಿನ ತೀರ್ಮಾನ ಏನು ಅಂತ ಹೇಳಿ ಡಿಕೆಶಿ ಸಜ್ಜಾಗಿದ್ದಾರೆ. ಏನ್ ಮಾಡಬೇಕು ಅನ್ನೋದು ನಂತರದಲ್ಲಿ ಗೊತ್ತಾಗತ್ತೆ. ಈಗಾಗಲೇ ಡಿಕೆಶಿ ಬೆಂಬಲಿಗರು ಕೆಲವೊಂದಿಷ್ಟು ಜನ ಶಾಸಕರು ದೆಹಲಿಗೆ ತೆರಳಿದ್ರು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಪ್ರಯತ್ನವೂ ಕೂಡ ಆಯಿತು. ಖರ್ಗೆ ಅವರನ್ನ ಭೇಟಿಯಾಗುವಂತಹ ಕೆಲಸ ಕೂಡ ಆಯಿತು. ಅದಾದ ನಂತರದಲ್ಲಿ ಬೆಂಗಳೂರಿಗೆ ಖರ್ಗೆ ಅವರು ಮೊನ್ನೆನೇ ಆಗಮಿಸಿದ್ದು ಸಿಎಂ ಹಾಗೆ ಡಿಸಿಎಂ ಜೊತೆಗೆ, ಅಂದ್ರೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಳಿ ಮಾತುಕತೆಯನ್ನ ನಡೆಸ್ತಾರೆ. ಖರ್ಗೆ ಅವರ ನಿಲುವಿನ ನಂತರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪ್ಲಾನ್ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸಿಎಂ ಸಿದ್ದರಾಮಯ್ಯ ಎಐಸಿಸಿ ಅಧ್ಯಕ್ಷರ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮುಂದೆ ಸಿಎಂ ಸಿದ್ದರಾಮಯ್ಯನವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಏನು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ನಾಯಕತ್ವದ ಗೊಂದಲಗಳು ಏನ್ ಸೃಷ್ಟಿಯಾಗಿದೆ, ಆ ಎಲ್ಲ ಗೊಂದಲಗಳಿಗೆ ಆದಷ್ಟು ಬೇಗ ತೆರೆ ಎಳೆಯಿರಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೇನೆ. ಸ್ಥಾನ ಬದಲಾವಣೆ ಮಾಡೋದಾದ್ರೆ ಸ್ಪಷ್ಟವಾಗಿ ತಿಳಿಸಿ ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಮುಂದೆ ಸಿಎಂ ಸಿದ್ದರಾಮಯ್ಯನವರು ಈ ರೀತಿಯಾದಂತಹ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬದಲಾವಣೆ ಇಲ್ಲ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಕರೆದು ಸ್ಪಷ್ಟಪಡಿಸೋದಕ್ಕೆ ಹೇಳಿ. ಹೈಕಮಾಂಡ್ ನಿರ್ಧಾರ ಬೇರೆ ಏನಾದ್ರೂ ಆಗಿದ್ರೆ ಅದನ್ನ ಕೂಡ ಖಚಿತಪಡಿಸಿ. ವಿವಿಧ ರೀತಿಯ ಚರ್ಚೆಗಳು ಗೊಂದಲಗಳ ಗೂಡಾಗಿಸಲು ಅವಕಾಶವನ್ನ ನೀಡುವಂಥದ್ದು ಬೇಡ. ಸಂಪುಟ ಪುನರ್ರಚನೆ ಆಗಬೇಕಾಗತ್ತೆ, ಆದಷ್ಟು ಶೀಘ್ರ ಅದಕ್ಕೆ ಒಪ್ಪಿಗೆಯನ್ನ ಕೊಡಿ. ಸಂಪುಟದಿಂದ ಕೈ ಬಿಡಲು ಒಮ್ಮತದ ಸೂತ್ರವನ್ನ ಸಿದ್ಧಪಡಿಸಬೇಕು. ಗೊಂದಲಗಳು ಬೇಗ ಬಗೆಹರಿದಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆಗಳಾಗತ್ತೆ. ಹಾಗಾಗಿ ಎಲ್ಲ ಶಾಸಕರು ನಾಯಕರ ಅಪೇಕ್ಷೆಯೂ ಕೂಡ ಗೊಂದಲಗಳು ಬೇಗ ಬಗೆಹರಿಯಲಿ ಅನ್ನೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಸಂಪುಟ ಪುನರ್ರಚನೆಗೆ ಶೀಘ್ರ ಒಪ್ಪಿಗೆಯನ್ನ ನೀಡಿ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಆಗ್ತಾರೆ, ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು ದೂರವಾಣಿ ಸಂಪರ್ಕದಲ್ಲಿ. ರಾಜಪ್ಪ, ಮೊದಲನೇದಾಗಿ ಏನು ರಾಜ್ಯ ರಾಜಕೀಯದಲ್ಲಿ ಸಿಎಂ ಸ್ಥಾನ ಹಾಗೆ ಸಚಿವ ಸಂಪುಟ ಪುನರಚನೆಯ ಕುರಿತಂತೆ ದೊಡ್ಡ ಜಟಾಪಟಿಗಳು ನಡೀತಾ ಇತ್ತು. ಇದಕ್ಕೆ ಇಪ್ಪತ್ತ ಎಂಟರವರೆಗೆ ಸಿಎಂ ಕುರ್ಚಿ ಕ್ರಾಂತಿಗೆ ಏನಾದ್ರೂ ಬ್ರೇಕ್ ಬೀಳ್ಬೋದಾ ಅಂತ ಹೇಳಿ, ಹಾಗೆ ಇನ್ನೊಂದು ಕಡೆ ನಾಯಕತ್ವ ಚೇಂಜ್ ವಿಚಾರದ ಬಗ್ಗೆ ವರಿಷ್ಠರಿಗೆ ಆಸಕ್ತಿ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಸದ್ಯಕ್ಕೆ ಏನಿದೆ ಡೀಟೇಲ್ಸ್?
ದಿವ್ಯದಾಸ್, ಈಗ ಮುಖ್ಯಮಂತ್ರಿಗಳ ಕುರ್ಚಿ ಕದನ ಎಂದಾಗ ಒಂದ್ ರೀತಿ ಕ್ಲೈಮ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪುವ ತಲುಪುವ ಹಂತದಲ್ಲಿ ಒಂದು ಸ್ಟೆಪ್ ಬಾಕಿ ಉಳ್ಕೊಂಡಿದೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿಕಾರ ಹಂಚಿಕೆ ಸೂತ್ರ ಜಾರಿಗೊಳಿಸಬೇಕು ಅಂತ D C M D K Shivakumar ಪ್ರಯತ್ನವನ್ನು ಮಾಡ್ತಾ ಇದ್ರು. ಅದಕ್ಕೆ ಎಲ್ಲೊಂದ್ ಕಡೆ ಈಗ ನವೆಂಬರ್ ಕ್ರಾಂತಿಗೆ ಇಪ್ಪ ಡೆಡ್ ಲೈನ್ ಅಂದ್ರೆ ನವೆಂಬರ್ ಇಪ್ಪತ್ತೆಂಟು ತನಕ ನಿಮ್ಗೆ ಅನಿವಾರ್ಯವಾಗಿ ದಿನಾಂಕವನ್ನ ಮುಂದೂಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಏನಂತಂದ್ರೆ ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಇಲ್ಲದಿರುವ ಕಾರಣಕ್ಕೋಸ್ಕರ, ಅವರು ಫಿನ್ಲ್ಯಾಂಡ್ಗೆ ಪ್ರವಾಸ ತೆರಳಿರುವ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಗಾಂಧಿ ಅವರು ನವೆಂಬರ್ ಇಪ್ಪತ್ತೆಂಟಕ್ಕೆ ವಾಪಸ್ ಆಗ್ತಾರೆ ಮತ್ತು ಡಿಸೆಂಬರ್ ಒಂದರಿಂದ ಲೋಕಸಭಾ ಅಧಿವೇಶನ ಆರಂಭವಾಗುತ್ತೆ. ಅಲ್ಲಿಯ ತನಕ ರಾಜ್ಯ ರಾಜಕಾರಣ ಬಗ್ಗೆ ಯಾವುದೇ ನಾಯಕರುಗಳು ಚರ್ಚಿಸಲಿಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಚರ್ಚಿದ್ದೇ ಆದಲ್ಲಿ ಇದಕ್ಕೆ ಒಂದು ಇನ್ನು ಒಂದು ಇತ್ಯರ್ಥವನ್ನ ಮಾಡಬಹುದಾಗಿತ್ತು. ಆದ್ರೆ ಇದುವರೆಗೂ ಸಹ ಡಿ ಸಿ ಎಂ ಮಲ್ಲಿಕಾರ್ಜುನ ಖರ್ಗೆ ಅವರು ದೆಹಲಿಗೆ ತೆರಳಿದ ಸಂದರ್ಭದಿರ್ಬೋದು ಅಥವಾ ಬೆಂಗಳೂರಿಗೆ ಬಂದ ಸಂದರ್ಭದಿರ್ಬೋದು, ಎರಡೂ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು D C M D K Shivakumar ಇಬ್ಬರಿಗೂ ಹೇಳಿರುವಂತದ್ದು ರಾಹುಲ್ ರಾಹುಲ್ ಗಾಂಧಿ ಅವರು ಬರೋ ಬರೋ ತನಕ ಆ, ಈ ಒಂದು ವಿಚಾರದಲ್ಲಿ ಯಾವುದೇ ನಿರ್ಧಾರವನ್ನ ಪ್ರಕಟ ಮಾಡೋದು ಬೇಡ ಅಂತ ಒಂದು ತೀರ್ಮಾನವನ್ನ ಕೈಗೊಂಡದ್ದು. ಅದರಂತೆ ಈಗ ಆ ದಿನಾಂಕವನ್ನ ಮುಂದೂಡಿದ್ದಾರೆ. ಎರಡನೇದಾಗಿ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಭೇಟಿ ಮಾಡೋ ಸಂದರ್ಭದಲ್ಲೂ ಸಹ ಇದೇ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ದೇಶಕ್ಕೆ ಬಂದ ನಂತರ ಅವ್ರ ಜೊತೆ ಚರ್ಚೆ ನಡೆಸಿ ನಿಮ್ಗೆ ಒಂದು ಸೂಕ್ತವಾದ ನಿರ್ಧಾರವನ್ನ ತಿಳಿಸ್ತೇವೆ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಸಹ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಇದೇ ಒಂದು ಮನವಿಯನ್ನ ಮಾಡಿದ್ದಾರೆ. ಆದಷ್ಟು ಬೇಗ ಈ ಒಂದು ಗೊಂದಲಗಳ ಬಗ್ಗೆ ನೀವು ಒಂದು ತೆರೆ ಎಳೀರಿ. ನಾಯಕತ್ವ ಬಗ್ಗೆ ಇರುವಂತ ಇದ್ದಿರುವಂತಹ ಅಪವಾದ ಅಥವಾ ಗೊಂದಲದಿಂದಾಗಿ ರಾಜ್ಯ ಸರ್ಕಾರಕ್ಕೆ ಪಕ್ಷಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗ್ತಾ ಇದೆ. ಹೀಗಾಗಿ ಆದಷ್ಟು ಬೇಗ ಯಾವ್ದಾದ್ರು ಒಂದು ನಿರ್ಣಯವನ್ನು ಕೈಗೊಳ್ಳಿ ಅಂತ ಒಂದು ಒಂದು ಮನವಿಯನ್ನ ಮಾಡಿದ್ದಾರೆ. ಹೀಗಾಗಿ ಈ ಈ ಎಲ್ಲ ಗೊಂದಲಗಳ ನಡುವೆ D C M D K Shivakumar ಶಾಸಕರನ್ನ ಸಹಿ ಸಂಗ್ರಹ ಮಾಡುವಂತದ್ದು, ದೆಹಲಿ ಪೆರೇಡ್ ನಡೆಸುವಂತ ಪ್ರಯತ್ನ ನಡೆಸ್ತಿರೋದು, ಇವೆಲ್ಲವೂ ಸಹ ಒಂದು ಭಾಗವಾದ್ರೆ, ಇನ್ನೊಂದು ಈ ಒಂದು ಧನುರ್ಮಾಸ ಆರಂಭವಾಗಿರೋ ಕಾರಣಕ್ಕೋಸ್ಕರ ಇನ್ನು ಅದು ಅಂದ್ರೆ ಮೊನ್ನೆ ಏನು ಅಮಾವಾಸ್ಯೆ ಇತ್ತು, ಅದಾದ ನಂತರ ಇದುವರೆಗೆ ಕಾರ್ತಿಕ ಮಾಸ ಇತ್ತು. ಅಲ್ಲಿ ತನಕ ಡಿ ಕೆ ಶಿವಕುಮಾರ್ ಅವರು ಸಂಪೂರ್ಣವಾಗಿ ಆ ದಿನಾಂಕದ ಒಳಗಾಗಿ ಇಪ್ಪತ್ತಾರನೇ ತಾರೀಕು ಒಳಗಾಗಿ ಇವೆಲ್ಲವೂ ನಡೀತದೆ ಅಂತ ಅನ್ಕೊಂಡಿದ್ರು, ಆದ್ರೆ ಸಾಧ್ಯವಾಗಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಮುಹೂರ್ತ ಇಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಜನವರಿ ಹದಿನಾಲ್ಕರ ನಂತರ ಅಂದ್ರೆ ಸಂಕ್ರಾಂತಿ ಬಳಿಕ ಉತ್ತರಾಯಣ ಪುಣ್ಯಕಾಲ ಆರಂಭವಾದ ತನಕನೂ ಸಹ ಈ ಒಂದು ಅಧಿಕಾರ ಹಂಚಿಕೆ ಸೂತ್ರ ಮತ್ತು ಅವರ ದಿನಾಂಕಗಳ ನಿಗದಿಗೆ ಒಂದಷ್ಟು ಕಾಲಾವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೀಗಾಗಿ ನವೆಂಬರ್ ಇಪ್ಪತ್ತೆಂಟು ರಾಹುಲ್ ಗಾಂಧಿ ರಾಜ್ಯಕ್ಕೆ ದೇಶಕ್ಕೆ ಭೇಟಿ ನೀಡುವಂತದ್ದು ಅಥವಾ ವಾಪಸ್ ಬರುವಂತದ್ದು ಮತ್ತು ಉತ್ತರಾಯಣ ಪುಣ್ಯಕಾಲ ಧನುರ್ಮಾಸ ಕಳೆದು ಉತ್ತರಾಯಣ ಆರಂಭವಾದ ತನಕನೂ ಸಹ ಇವೆಲ್ಲ ಯಾವುದೇ ರಾಜಕೀಯ ಬೆಳವಣಿಗೆಗಳಿರ್ಬೋದು ಅಥವಾ ಇದಕ್ಕೆ ಒಂದಷ್ಟು ಫುಲ್ ಸ್ಟಾಪ್ ಬೀಳ್ಬೋದು. ಆದ್ರೆ ಇನ್ ಬಿಟ್ವೀನ್ ಈ ಡೇಟ್ ಮತ್ತು ಆ ದಿನಾಂಕದ ಒಳಗಾಗಿ ಎಲ್ಲ ತಮ್ಮ ಒಂದು ವೇದಿಕೆಯನ್ನು ಸಿದ್ಧಪಡಿಸಲಿಕ್ಕೆ ಶಾಸಕರ ಸಹಿ ಸಂಗ್ರಹ ಮಾಡಿಕೊಂಡು ಆ ಏನು ಒತ್ತಡ ಏರುವಂತದ್ದು ಅಥವಾ ಪಕ್ಷದ ವರಿಷ್ಠರ ಒಂದು ಸೂಕ್ತ ನಿರ್ಣಯ ಕೈಗೊಳ್ಳಿಕ್ಕೆ ಅವಕಾಶನ ಪಡ್ಕೊಳ್ಬೋದು. ಅದಾದ ನಂತರವೂ ಸಹ ಒಂದಷ್ಟು ಸಂದಿಗ್ಧತೆ ಇದೆ. ಯಾಕಂತಂದ್ರೆ ಅಧಿವೇಶನ ಆರಂಭವಾಗುತ್ತೆ ಅಥವಾ ಏನು ಆ, ಈ ಒಂದು ಬಜೆಟ್ ಅಧಿವೇಶನ, ಜಂಟಿ ಅಧಿವೇಶನ ಆರಂಭವಾಗುತ್ತೆ ಫೆಬ್ರವರಿ ಆರಂಭದಲ್ಲಿ. ಹಾಗಾಗಿ ಆ ಸಂದರ್ಭನೂ ಸಹ ಒಂದಷ್ಟು ತೊಡಕಿನ ಸಮಸ್ಯೆ ಎದುರಾಗುವಂತ ಸಾಧ್ಯತೆ ಇದೆ. ಹೀಗಾಗಿ ಮುಖ್ಯಮಂತ್ರಿ ಆಗುವ ಆಗುವ ಕನಸು ಹೊತ್ತರಿಂದ D C D C M D K ಶಿವಕುಮಾರ್ಗೆ ನಾನಾ ಸಂಕಷ್ಟಗಳು, ನಾನಾ ಸಮಸ್ಯೆಗಳು ಎದುರಾಗ್ತವೆ. ಅದನ್ನೆಲ್ಲ ದಾಟಿ ಅವರು ಹೊರಬರ್ತಾರ, ಅದಕ್ಕೆ ರಾಹುಲ್ ಗಾಂಧಿ ಅವಕಾಶ ಕೊಡ್ತಾರ, ಸಿದ್ದರಾಮಯ್ಯ ತಂತ್ರಗಾರಿಕೆ ಏನು ಅಂತ ಅನ್ನೋದು ಮುಂದಿನ ದಿನಗಳಲ್ಲಿ ವೇದ್ಯವಾಗಲಿದೆ. ದಿವ್ಯದಾಸ್.
ಓಕೆ ರಾಜಪ್ಪ, ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಏನೆಲ್ಲ ಗೊಂದಲಗಳು ಸೃಷ್ಟಿಯಾಗಿದೆ ಅದೆಲ್ಲದಕ್ಕೂ ಕೂಡ ನಿನ್ನೆ ಅಂದ್ರೆ ಅಧ್ಯಕ್ಷರ ಭೇಟಿಯ ನಂತರದಲ್ಲಿ ಬ್ರೇಕ್ ಬೀಳಬಹುದು ಅನ್ನುವಂಥ ಒಂದು ಸಾಧ್ಯತೆಗಳು ಕೂಡ ಇತ್ತು. ಅದೇ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಇವತ್ತು D C M D K Shivakumar ಕೂಡ ಭೇಟಿಯಾಗುವಂತ ಸಾಧ್ಯತೆ ಇದೆಯಾ? ಇವತ್ತು ಏನೆಲ್ಲ ಮಾತುಕತೆಯನ್ನ ನಡೆಸಬಹುದು ಅಂತ ಹೇಳಿ.
ದಿವ್ಯದಾಸ್, ಈಗ D C M D K Shivakumar ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭೇಟಿ ಆದ್ಮೇಲೆ ಅವರು ಭೇಟಿ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ರು. ಯಾಕಂದ್ರೆ ಸಿದ್ದರಾಮಯ್ಯನವರು ಯಾವ ಸಂದೇಶವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀಡಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ ಏನು ಮೆಸೇಜ್ ಅನ್ನ ಕೊಟ್ಟಿದ್ರು ಮತ್ತು ರಾಹುಲ್ ಗಾಂಧಿ ಅವರ ಆಶಯ ಏನಾಗಿತ್ತು ಅಂತ ಅನ್ನೋದನ್ನ ತಿಳ್ಕೊಳ್ಳಕ್ಕಿರುವಂತ ಅವಕಾಶ ಅದೊಂದೇ. ಹಾಗಾಗಿ ನಿನ್ನೆ ತನಕನೂ ಸಹ ಮೊನ್ನೆ ಬೆಳಗ್ಗೆ ಅವರು ಆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭೇಟಿ ಮಾಡ್ತಾರೆ ಅಂತ ಅಂತ ಇತ್ತು. ಖರ್ಗೆ ಅವರು ಬೆಂಗಳೂರಿಗೆ ಬಂದು ಬಂದ ತಕ್ಷಣವೇ ಭೇಟಿ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅಂತ ಒಂದು ಚರ್ಚೆ ಇತ್ತು. ಅದಾದ ನಂತರ ನಿನ್ನೆ ಬರಬಹುದು ಅಂತ ಒಂದು ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸಲಾಗಿತ್ತು. ಆದ್ರೆ ಅಂತಿಮವಾಗಿ ಡಿ ಕೆ ಶಿವಕುಮಾರ್ ತಂತ್ರಗಾರಿಕೆ ಏನಿತ್ತು ಅಂತಂದ್ರೆ ಸಿದ್ದರಾಮಯ್ಯನವರು ಬಂದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಏನೆಲ್ಲ ಭಿನ್ನ ಭಿನ್ನ ಇಡ್ತಾರೆ ಅಥವಾ ಏನೆಲ್ಲ ಬೇಡಿಕೆ ಇಡ್ತಾರೆ ಮತ್ತು ಅದಕ್ಕೆ ನಾನು ಏನು ಕೌಂಟರ್ ಪ್ಲಾನ್ ಮಾಡ್ಬೇಕು ಅಂತ ಅನ್ನೋ ಬಗ್ಗೆ ಇವರು ಮಾಹಿತಿಯನ್ನು ಪಡೆಯುವಂತ ನಿಟ್ಟಿನಲ್ಲಿ ತಡ ಮಾಡಿದ್ರು ಅಂತ ಅನ್ನೋದು ಮಾಹಿತಿ ಲಭ್ಯವಾಗ್ತದೆ. ಹೀಗಾಗಿ ಇಂದು ಸಿ ಡಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡಿ ನಿನ್ನೆ ಸಿದ್ದರಾಮಯ್ಯ ಜೊತೆ ಏನೆಲ್ಲ ಸಲಹೆ ಏನ ಏನೆಲ್ಲ ಚರ್ಚೆ ಆಗಿದೆ ಮತ್ತು ಅವ್ರಿಗೆ ನೀವೆಲ್ಲ ಏನೆಲ್ಲ ಸಲಹೆ ಸೂಚನೆ ಕೊಟ್ಟಿದ್ರಿ ಅಂತ ಅನ್ನೋ ಮಾಹಿತಿಯನ್ನ ಪಡ್ಕೊಂಡು ನಂತರ ತಮ್ಮ ಕಾರ್ಯವನ್ನ ಅವ್ರು ಮುಂದುವರಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ಇಂದು ಭೇಟಿ ಆಗುವಂತ ಬಹುತೇಕ ಎಲ್ಲಾ ಕಾರಣ ಲಕ್ಷ ಲಕ್ಷಣಗಳು ಕಂಡು ಬರ್ತದೆ. ನೀವು ಈಗಾಗಲೇ ಉಲ್ಲೇಖ ಮಾಡಿದಂತೆ ಆ, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿಯೂ ಸಹ ಈಗ ಕರ್ನಾಟಕ ರಾಜ್ಯಕ್ಕೆ ಬಂದಿರೋ ಕಾರಣಕ್ಕೋಸ್ಕರ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ಲಿಕ್ಕೆ ಆ, ಖರ್ಗೆ ಅವರ ನಿವಾಸಕ್ಕೆ ಬರುವಂತ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ರೇವಂತ್ ರೆಡ್ಡಿನೂ ಸಹ ಡಿ ಕೆ ಶಿವಕುಮಾರ್ ಭೇಟಿ ಮಾಡಬಹುದು ಮತ್ತು ರೇವಂತ್ ರೆಡ್ಡಿ ಸಿಎಂ ರೇವಂತ್ ರೆಡ್ಡಿ ಅದೇ ರೀತಿ ಡಿ ಡಿ ಕೆ ಶಿವಕುಮಾರ್ ಜಂಟಿಯಾಗೂ ಸಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಬಹುದು. ಇವೆರಡೂ ಸಹ ಸಾಧ್ಯತೆಗಳಿವೆ. ಹಾಗಾಗಿ ಇಂದು ಭಾನುವಾರ ಆಗಿರೋ ಕಾರಣಕ್ಕೋಸ್ಕರ ಬಹುತೇಕ ಅವರು ಯಾವುದೇ ಕಾರ್ಯಕ್ರಮ ಹಾಕಿ ಹಾಕಿಕೊಂಡಿಲ್ಲ. ಮ- ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮೋಸ್ಟ್ಲಿ ಭೇಟಿ ಮಾಡಿ ಚರ್ಚೆ ನಡೆಸುವಂತ ಸಾಧ್ಯತೆ ಬಹುತೇಕ ಆ, ಸ್ಪಷ್ಟವಾಗಿದೆ ದಿವ್ಯದಾಸ್.
ಮಾಹಿತಿಗಾಗಿ.